ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ರೈತರು ಬೆಳಗಾವಿ ಜಿಲ್ಲೆಯಾದ್ಯಂತ, ಅದ್ರ ಬಗ್ಗೆ.
ರೈತರ ನಡೆಸುತ್ತಂಥ ಹೋರಾಟದಲ್ಲಿ ಸಂಪೂರ್ಣವಾಗಿ ನನ್ನ ಬೆಂಬಲಿದೆ. ಅವರ ಬೆಂಬಲ, ರೈತ ಏನು ಹೋರಾಟ ಇದೆ, ಆ ಹೋರಾಟ ಭಾಳ ಯೋಗ್ಯವಾದಂಥ ಹೋರಾಟ ಇದೆ. ಅದು ಸರ್ಕಾರ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಅದನ್ನು ರೈತರ ಹೋರಾಟಕ್ಕೆ ಸ್ಪಂದನೆ ಮಾಡಿ ಮುಗಿಸಬೇಕು. ಅಲ್ಲಿ ನಾಳೆ ಮುಖ್ಯಮಂತ್ರಿ ಮತ್ತು ಸಕ್ಕರೆ ಮಂತ್ರಿಗಳ ಜೊತೆಗೆ ನಾನು ಸಂಪರ್ಕವನ್ನು ಮಾಡಿ ಅಲ್ಲಿ ಆ ರೈತರ ಏನು ಹೋರಾಟ ಮಾಡ್ತಾರೋ ಅದನ್ನು ಮುಗಿಸ್ಬೇಕು ಅನ್ನೋಂಥ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನವನ್ನು ಮಾಡ್ತೀನಿ ಮತ್ತು ನನ್ನ ಸಂಪೂರ್ಣವಾದ ಬೆಂಬಲ ಆ ರೈತರಿಗೆ ಇದೆ.
ಸರ್, ಸ್ಥಳಕ್ಕೆ ಸಕ್ಕರೆ ಸಚಿವರು ಬರ್ಬೇಕಂತ ಹೇಳಿ ಪಟ್ಟು ಹಿಡ್ತಾ ಇದ್ದಾರೆ ಸರ್, ಆದ್ರೆ ಬರ್ತಾ ಇಲ್ಲ.
ಅವ್ರನ್ನೂ ಮಾತಾಡ್ತೀನಿ, ನಾನು ಮಾತಾಡ್ತೀವಿ, ನಾನು ಲಕ್ಷ್ಮಣ ಸವದಿ ಅವರು ಅವ್ರ ಜೊತೆಗೆ ಮಾತಾಡ್ತೀವಿ.
ಸರ್, ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ರೈತರು ಬೆಳಗಾವಿ ಜಿಲ್ಲೆಯಾದ್ಯಂತ, ಅದ್ರ ಬಗ್ಗೆ.
ರೈತರ ನಡೆಸುತ್ತಂಥ ಹೋರಾಟದಲ್ಲಿ ಸಂಪೂರ್ಣವಾಗಿ ನನ್ನ ಬೆಂಬಲಿದೆ. ಅವರ ಬೆಂಬಲ, ರೈತ ಏನು ಹೋರಾಟ ಇದೆ, ಆ ಹೋರಾಟ ಭಾಳ ಯೋಗ್ಯವಾದಂಥ ಹೋರಾಟ ಇದೆ. ಅದು ಸರ್ಕಾರ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಅದನ್ನು ರೈತರ ಹೋರಾಟಕ್ಕೆ ಸ್ಪಂದನೆ ಮಾಡಿ ಮುಗಿಸ್ಬೇಕು. ಅಲ್ಲಿ ನಾಳೆ ಮುಖ್ಯಮಂತ್ರಿ ಮತ್ತು ಸಕ್ಕರೆ ಮಂತ್ರಿಗಳ ಜೊತೆಗೆ ನಾನು ಸಂಪರ್ಕವನ್ನು ಮಾಡಿ ಅಲ್ಲಿ ಆ ರೈತರ ಏನು ಹೋರಾಟ ಮಾಡ್ತಾರೋ ಅದನ್ನು ಮುಗಿಸ್ಬೇಕು ಅನ್ನೋಂಥ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನವನ್ನು ಮಾಡ್ತೀನಿ ಮತ್ತು ನನ್ನ ಸಂಪೂರ್ಣವಾದ ಬೆಂಬಲ ಆ ರೈತರಿಗೆ ಇದೆ.
ಸರ್, ಸ್ಥಳಕ್ಕೆ ಸಕ್ಕರೆ ಸಚಿವರು ಬರ್ಬೇಕಂತ ಹೇಳಿ ಪಟ್ಟು ಹಿಡ್ತಾ ಇದ್ದಾರೆ ಸರ್, ಆದ್ರೆ ಬರ್ತಾ ಇಲ್ಲ.
ಅವ್ರನ್ನೂ ಮಾತಾಡ್ತೀನಿ, ನಾನು ಮಾತಾಡ್ತೀವಿ, ನಾನು ಲಕ್ಷ್ಮಣ ಸವದಿ ಅವರು ಅವ್ರ ಜೊತೆಗೆ ಮಾತಾಡ್ತೀವಿ.